ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ಇವತ್ತು ನಾನು ಫೆಬ್ರವರಿ 9ನೇ ತಾರೀಕು ಬರುವಂಥ ಅಮಾವಾಸ್ಯೆ ಬಗ್ಗೆ ಮಾತಾಡ್ತೀನಿ. ಈ ಅಮಾವಾಸ್ಯೆ ತುಂಬ ವಿಶೇಷವಾಗಿದೆ, ಯಾಕೆಂದ್ರೆ ಇದು ಕುಂಭರಾಶಿಯಲ್ಲಿ ಬರ್ತಾ ಇದೆ. ಈ ಕುಂಭರಾಶಿಯಲ್ಲಿ ಬರೋದ್ರಿಂದ ಈ ಅಮಾವಾಸ್ಯೆ ತುಂಬಾ ತೀವ್ರವಾಗಿ ಮತ್ತು ವಿಶೇಷವಾಗಿರುತ್ತೆ. ಆವತ್ತಿನ ದಿನ ಬ್ರಹ್ಮಾಂಡದಲ್ಲಿ ಅಂದ್ರೆ ಯೂನಿವರ್ಸಲ್ಲಿ ಎನರ್ಜೀಸ್ ಲೆವೆಲ್ ತುಂಬಾ ಹೈ ಆಗಿರುತ್ತೆ. ಅಂದ್ರೆ ಬ್ರಹ್ಮಾಂಡದಲ್ಲಿರುವಂತ ಶಕ್ತಿ ಉತ್ತುಂಗಕ್ಕೆ ಏರಿರುತ್ತೆ, ಅಷ್ಟು ಬಲವಾಗಿರುತ್ತೆ. ಈ ಸೂಪರ್ ನ್ಯೂ ಮೂನ್ ನಮ್ಮ ಅಂತಃಪ್ರಜ್ಞೆನ ಹೆಚ್ಚಿಸುತ್ತೆ, ನಮ್ಮ ಇಂಟ್ಯೂಷನ್ನ ಹೆಚ್ಚಿಗೆ ಮಾಡುತ್ತೆ. ಸೂಪರ್ ನ್ಯೂ ಮೂನ್ ಅಂದ್ರೆ ಚಂದ್ರ ಭೂಮಿಗೆ ಸಮೀಪದಲ್ಲಿರುವಾಗ ಸಂಭವಿಸುವಂತ ಅಮಾವಾಸ್ಯೆ. ಸೂಪರ್ ನ್ಯೂ ಮೂನ್ ಅನ್ನೋ ಪದಾನ ಜ್ಯೋತಿಷಿ ರಿಚರ್ಡ್ ನೋಲಾ ಅನ್ನೋರು 1979ರಲ್ಲಿ ಜನಪ್ರಿಯಗೊಳಿಸಿದ್ರು, ಅಂದ್ರೆ ಅವ್ರು ಕಂಡು ಹಿಡಿದ್ರು. ಮತ್ತೆ ಈ ಸೂಪರ್ ಮೂನ್ ಅನ್ನೋ ಪದಾನ ನಾವು ಪೂರ್ಣಚಂದ್ರಕ್ಕೂ ಹೇಳ್ತೀವಿ, ಮತ್ತು ಅಮಾವಾಸ್ಯೆ ಅಂದ್ರೆ ಬರುವ ಅಮಾವಾಸ್ಯೆಯಲ್ಲಿ ಬರುವ ಹೊಸ ಚಂದ್ರನಿಗೂ ಹೇಳ್ತೀವಿ, ಪೌರ್ಣಮಿ ನ್ಯೂ ಮೂನ್ಗೂ ಹೇಳ್ತೀವಿ, ಫುಲ್ ಮೂನ್ಗೂ ಹೇಳ್ತೀವಿ. ಸೂಪರ್ ನ್ಯೂ ಮೂನ್ ಸಮಯದಲ್ಲಿ ಚಂದ್ರ ಸರಾಸರಿಗಿಂತ ದೊಡ್ಡದಾಗಿರ್ತಾನೆ ಮತ್ತು ಪ್ರಕಾಶಮಾನವಾಗಿ ಆಕಾಶದಲ್ಲಿ ಕಾಣಿಸ್ಕೊಂತಾನೆ. ಯಾಕೆಂದ್ರೆ ಅದು ಭೂಮಿಗೆ ಹತ್ರದಲ್ಲಿರುತ್ತೆ. ಅಮಾವಾಸ್ಯೆ ನಮ್ಮ ಕನಸುಗಳನ್ನ ಪ್ರಕಟಿಸೋದಿಕ್ಕೆ ಈ ಒಂದು ಕಾಸ್ಮಿಕ್ ವೈಲ್ಡ್ ಕಾರ್ಡ್ ತರ ಆಗಿದೆ. ಅಂದ್ರೆ ನಾವು ಅದರಿಂದ ಒಂದು ಈಸಿ ಮೆಥಡ್ ಅಲ್ಲಿ ಈಸಿಯಾಗಿ ನಮಗ್ ಬೇಕಾಗಿರೋದನ್ನ ಮ್ಯಾನಿಫೆಸ್ಟ್ ಮಾಡ್ಕೋಬಹುದು. ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಸಮಯದಲ್ಲಿ ಸೂರ್ಯ, ಚಂದ್ರ ಮತ್ತೆ ಭೂಮಿ ಹೇಗೆ ಜೋಡಣೆಯಲ್ಲಿರ್ತಾರೋ, ಅಂದ್ರೆ ಒಂದು ಅಲೈನ್ಮೆಂಟ್ ಅಲ್ಲಿ ಇರ್ತಾರೋ, ಅದೇ ರೀತಿ ನಮ್ಮ ಮನಸ್ಸು, ದೇಹ ಮತ್ತು ಆತ್ಮ ಕೂಡ ಅಮಾವಾಸ್ಯೆ ಸಮಯದಲ್ಲಿ ನಾವು ಎಲ್ಲಾನ ಮೂರನ್ನು ಒಂದು ಅಲೈನ್ಮೆಂಟ್ ಅಲ್ಲಿ ಇಟ್ಕೊಂಡಾಗ ನಾವು ನಮ್ಮ ಮ್ಯಾನಿಫೆಸ್ಟೇಷನ್ಸ್ನ ಪಡೆಯೋದಿಕ್ಕೆ ಈಸಿ ಆಗುತ್ತೆ. ಈ ಕಾರಣದಿಂದಾಗಿ ನಮ್ಮ ಅಂತಃಪ್ರಜ್ಞೆ ಮತ್ತು ಮಾನಸಿಕ ಕೌಶಲ್ಯಗಳಲ್ಲೊಂದು ಉತ್ತೇಜನ ನಾವು ಅನುಭವಿಸ್ತೀವಿ. ಒಂದು ಅಲೈನ್ಮೆಂಟ್ ಅಲ್ಲಿ ಇದ್ರೆ, ನಮ್ಮ ಬಾಡಿ, ಮೈಂಡು ಮತ್ತೆ ಸೋಲ್ ಅಲೈನ್ಮೆಂಟ್ ಅಲ್ಲಿ ಇದ್ದಾಗ. ಈ ಸಮಯದಲ್ಲಿ ನಾವು ಬಹಳಷ್ಟು ರಿಪೀಟೆಡ್ ನಂಬರ್ಸ್ನ ನೋಡ್ತೀವಿ ನಮ್ಮ ಸುತ್ತ, ಮತ್ತೆ ನಮ್ಮ ಅಂತರಂಗದಿಂದ ಸ್ಪಷ್ಟವಾದ ಕನಸುಗಳು ಬರುತ್ತೆ. ಮತ್ತೆ ನಮ್ಮ ಒಳನೋಟಗಳಿಂದ, ಅಂದ್ರೆ ನಮ್ಮ ಇನ್ನರ್ ಸೆಲ್ಫ್ ಇಂದ ಏನೋ ಒಂದು ಸಂದೇಶಗಳು ಸಿಗುತ್ತೆ ನಮ್ಗೆ, ಅಥವಾ ಒಂದು ಟೆಲಿಫೋನ್ ಮೂಲಕ ಯಾವ್ದಾದ್ರೂ ಸಂದೇಶಗಳು ಸಿಗುತ್ತೆ, ಏನೋ ನಮಗೆ ಬೇಕಾಗಿರುವಂತದ್ದು ಇನ್ಫಾರ್ಮೇಶನ್ಸ್. ಆ ಥರ ನಮ್ಮ ಮನಸ್ಸಿನಲ್ಲಿ ವಿಷಯಗಳನ್ನ ಸ್ಪಷ್ಟವಾಗಿ ನಾವು ನೋಡ್ಬೋದು.
ಸಾಮಾನ್ಯಕ್ಕಿಂತ ನಾವು ಕೇಳುವಂಥ ಶಬ್ದಗಳು ಈ ಅಮಾವಾಸ್ಯೆ ಟೈಮಲ್ಲಿ ಇನ್ನೂ ಹೆಚ್ಚಾಗಿ ನಮ್ಗೆ ಅಂದ್ರೆ ಜಾಸ್ತಿಯಾಗಿ ಕೇಳಿಸುತ್ತೆ. ಈ ಮಹಾ ಅಮಾವಾಸ್ಯೆ ಕುಂಭರಾಶಿಯಲ್ಲಿ ನಡೀತಾ ಇದೆ. ಕುಂಭರಾಶಿ ರೆಸ್ಪಾನ್ಸಿಬಿಲಿಟಿನ ಸೂಚಿಸತ್ತೆ. ಸೊ ನಮ್ಮಲ್ಲಿರುವ ರೆಸ್ಪಾನ್ಸಿಬಿಲಿಟಿನ ನಾವು ಹೈಲೈಟ್ ಮಾಡ್ಕೊಳ್ಳುವಂತ ಸಮಯ. ಶಕ್ತಿಯ ಪರಿಭಾಷೆಯಲ್ಲಿ ಜೀವನ ಶಕ್ತಿ ನಿರಂತರ ವಿನಿಮಯ ತೆರೆದುಕೊಳ್ಳುತ್ತೆ. ಅಂದ್ರೆ ಈ ಎನರ್ಜೀಸ್ ಈ ಟೈಮಲ್ಲಿ ಓಪನ್ ಆಗಿರುತ್ತೆ. ನಾವೇನಾದ್ರೂ ನಮ್ಮ ಮೈಂಡ್, ಬಾಡಿ, ಸೋಲ್ ಮೂರನ್ನು ಒಂದು ಅಲೈನ್ಮೆಂಟ್ ಅಲ್ಲಿ ಇಟ್ಕೊಂಡಿದ್ರೆ ಈ ಟೈಮಲ್ಲಿ ಬರುವಂತ ಎನರ್ಜೀಸ್ನ ನಾವು ಪಡ್ಕೊಳ್ಳೋದಕ್ಕೆ ಓಪನ್ ಆಗಿರ್ತೀವಿ. ಅಂದ್ರೆ ನಾವು ಈಗ ಹೇಗೆ ಫೀಲ್ ಮಾಡ್ಕೋಬೇಕು, ನಮ್ಮನ್ನ ನಾವು ಹೇಗೆ ಚೇಂಜ್ ಮಾಡ್ಕೋಬೇಕು, ರೆಸ್ಪಾನ್ಸಿಬಿಲಿಟೀಸ್ನ ಹೇಗೆ ಸ್ವೀಕಾರ ಮಾಡಬೇಕು ಅಂತ ಯೋಚನೆ ಮಾಡುವಂತ ಸಮಯ ಇದು, ಈ ಅಮಾವಾಸ್ಯೆ. ಈ ಕುಂಭರಾಶಿಯಲ್ಲಿ ಬರ್ತಾ ಇರೋದ್ರಿಂದ ನಾವು ಹಳೆ ಮಾದರಿಗಳು, ನಮ್ಮ ಒಂದು ಹಳೆ ಮಾದರಿಗಳು ಏನಿರುತ್ತೆ ಅದರಲ್ಲಿ ಒಂದು ಬದಲಾವಣೆ ಮಾಡಿಕೊಂಡಾಗ ನಮ್ಮ ಹೊಸ ಮುಂದಕ್ಕೆ ನಮ್ಮ ಫ್ಯೂಚರಲ್ಲಿ ಬರುವಂತ ಹೊಸ ಮಾದರಿಗಳು ಪ್ರವೇಶ ಮಾಡುತ್ತೆ. ಅಂದ್ರೆ ನಮ್ಮ ಹ್ಯಾಬಿಟ್ಸ್ ಅಲ್ಲಿ ಇರ್ಬೋದು, ನಾವು ಮಾತಾಡುವಂತ ಮಾತುಗಳಲ್ಲಿರ್ಬೋದು, ನಮ್ಮ ಹಳೇದು ನಮ್ಮ ಪ್ರೀವಿಯಸ್ ಅಲ್ಲ ಪಾಸ್ಟ್ ಲೈಫಲ್ಲಿ, ಅಂದ್ರೆ ನಾವು ಇಲ್ಲಿವರೆಗೂ ಬಂದಿರುವಂತ ಲೈಫಲ್ಲಿ ನಾವೇನಾದ್ರೂ ಚೇಂಜಸ್ ಮಾಡ್ಕೋಬೇಕು, ಈ ಚೇಂಜಸ್ ಮಾಡ್ಕೊಂಡ್ರೆ ನನ್ನ ಲೈಫ್ ತುಂಬಾ ಚೆನ್ನಾಗಿರತ್ತೆ ಅಂತ ಅನ್ಸೋದಿದ್ರೆ ಇದು ಒಳ್ಳೆ ಟೈಮ್, ಇದೇ ಒಳ್ಳೆ ಟೈಮ್. ಸೊ ಈ ಟೈಮಲ್ಲಿ ನೀವು ಅದನ್ನ ಹಳೆ ಪ್ಯಾಟರ್ನ್ಸ್ ಅಂದ್ರೆ ನಿಮ್ಮ ಲೈಫಲ್ಲಿ ನೀವು ಹೇಗಿದ್ರಿ ಅದನ್ನ ಈ ತರ ಚೇಂಜ್ ಮಾಡ್ಕೊಂಡ್ರೆ ನಿಮ್ ಲೈಫ್ ಇನ್ನೂ ಅದ್ಭುತವಾಗಿರತ್ತೆ ಅಂತ ಯೋಚನೆ ಮಾಡುವಂತ ಸಮಯ ಇದು. ಸೊ ಇವಾಗ ನಾವು ರೆಸ್ಪಾನ್ಸಿಬಿಲಿಟಿನ ಜಾಸ್ತಿ ಮಾಡ್ಕೋಬೇಕಂದ್ರೆ ಹೇಗೆ ಅಂದ್ರೆ ನಿಮ್ಮನ್ನ ನೀವು ಕೆಲವು ಪ್ರಶ್ನೆಗಳನ್ನ ಕೇಳ್ಕೋಬೇಕು. ಯಾವ ತರ ಅಂದ್ರೆ, ನಾವು ಇಲ್ಲಿವರೆಗೂ ಹೇಗಿದ್ವಿ ಅಂದ್ರೆ ಯಾವ್ದಾದ್ರೂ ಒಂದು ರೆಸ್ಪಾನ್ಸಿಬಿಲಿಟಿನ ಅಯ್ಯೋ ಇದು ಮಾಡಿದ್ರೆ ಕಷ್ಟ ಆಗತ್ತೆ, ನನ್ನ ಕೈಲಿ ಆಗಲ್ಲ ಅಂತ ಅದನ್ನ ಮಾಡೋದನ್ನ ತಪ್ಪಿಸ್ಬಿಟ್ಟು ಅದನ್ನ ಸೈಡ್ಗೆ ಇಟ್ಬಿಟ್ಟು ಸುಮ್ಮನೆ ಇದ್ದೀರಾ ಅಂತ ನಿಮ್ಮನ್ನ ನೀವು ಕೇಳ್ಕೊಳ್ಳಿ. ಆ ಥರ ಒಂದು ಪರಿಸ್ಥಿತಿ ನಿಮ್ಮಲ್ಲಿ ಇದೆಯಾ ಅಂದ್ರೆ ನೀವು ನಿರ್ಲಕ್ಷ್ಯ ಮಾಡಿರೋ ಅಂತ ಸತ್ಯ ಯಾವ್ದಾದ್ರು ಇದೆಯಾ ಅಂತ ಕೇಳ್ಕೊಳ್ಳಿ. ನೀವು ಅದನ್ನ ಹೇಗೆ ಗಮನ ಕೊಡಬಹುದು ಮತ್ತು ಅದಕ್ಕೆ ಅರ್ಹವಾದ ಗಮನನ ಹೇಗೆ ನೀಡಬಹುದು ಅನ್ನೋದ್ರ ಬಗ್ಗೆ ಲೆಕ್ಕಾಚಾರ ಮಾಡ್ಕೊಳ್ಳಿ. ನಿಮ್ಮ ಸ್ವಂತ ಸತ್ಯನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಸ್ವಲ್ಪ ಸಮಯ ತಗೊಳ್ಳಿ. ನಿಮ್ಮ ಅಂತರಂಗ ನಿಜವಾಗಿ ಏನನ್ನ ಬಯಸ್ತಾ ಇದೆ, ಸಪೋಸ್ ನೀವು ಈ ಥರ ಇನ್ನೊಬ್ಬರನ್ನ ಮೆಚ್ಸೋಕೆ ಅಥವಾ ಇನ್ನೊಬ್ಬರನ್ನ ಸಂತೋಷ ಪಡಿಸೋಕೆ, ನಿಮ್ಮ ಮೌಲ್ಯನ ನೀವು ಸಾಬೀತು ಪಡಿಸೋದಕ್ಕೆ ನಿಮ್ಮನ್ನ ನೀವೇ ಒಂದು ಇನ್ನೊಬ್ಬರ ಮುಂದೆ ಕಡಿಮೆ ಮಾಡ್ಕೋತಾ ಇದ್ದೀರಾ, ನೀವು ನಿಮ್ಮತನನ ಬಿಟ್ಟು ಬಿಟ್ಟು ಇನ್ನೊಬ್ಬರಿಗೋಸ್ಕರ ಬದುಕ್ತಾ ಇದ್ದೀರಾ, ಈ ಥರದ್ದೆಲ್ಲ ನೀವು ಯೋಚನೆ ಮಾಡಿ. ಸಪೋಸ್ ನೀವೇನಾದ್ರೂ ಆ ಥರ ಮೆಂಟಾಲಿಟಿಲಿ ಇವಾಗ ಇದ್ರೆ ದಯವಿಟ್ಟು ಈ ಟೈಮಲ್ಲಿ ಅದನ್ನ ಫುಲ್ಲಾಗಿ ಬಿಟ್ಬಿಟ್ಟು ನೀವು ನಿಮ್ಮತನನ ಹೊರಗೆ ತನ್ನಿ. ಅಂದ್ರೆ ನೀವು ನಿಮ್ಮ ಆತ್ಮದಲ್ಲಿ ನೀವೇನಿದ್ದೀರಾ, ನಿಮ್ಮ ಮನಸ್ಸಲ್ಲಿ ನೀವೇನಿದ್ದೀರಾ, ಹೊರಗೂ ಅದನ್ನೇ ನೀವಾಗಿರ್ಬೇಕು. ನೀವು ಯಾರಾಗಿರ್ಬೇಕು ಅನ್ನೋದ್ರ ಬಗ್ಗೆ ಇನ್ನೊಬ್ಬರ ಕಲ್ಪನೆಗೆ ನೀವು ಹೊಂದ್ಕೊಂಡಿರ್ಬೇಕಾ ಅಥವಾ ನೀವಾಗೇ ಇರ್ಬೇಕಾ, ಇದನ್ನೆಲ್ಲ ನೀವು ಗಮನ ಕೊಡಿ. ಅಂದ್ರೆ ನೀವು ಮಾಡೋ ಪ್ರತಿ ಕೆಲ್ಸದಲ್ಲೂ, ನೀವು ಮಾತಾಡೋ ಪ್ರತಿ ಮಾತಲ್ಲೂ ಇನ್ನೊಬ್ಬರನ್ನ ಮೆಚ್ಸೋ ತರ ಇರಬಾರ್ದು. ನಿಮಗೆ ಅದು ಆತ್ಮತೃಪ್ತಿ ಆಗ್ತಿದ್ಯಾ, ನೀವು ಅದನ್ನೇ ಮಾಡಿ. ನಿಮಗೆ ಸಂತೃಪ್ತಿ, ನಿಮ್ಮ ಮನಸ್ಸಿಗೆ ತೃಪ್ತಿ ಕೊಡ್ತಿದ್ಯಾ, ಅದನ್ನೇ ಮಾತಾಡಿ. ಸೊ ಇದು ನೀವು ನೀವಾಗಿರ್ಬೇಕು ಅನ್ನೋದು. ನಿಮ್ಮ ಆತ್ಮದಲ್ಲಿ ನೀವು ಯಾರು ಅಂತ ನೀವು ಗಮನ ಕೊಡಿ. ನೀವು ಅಂದ್ರೆ ನಿಮ್ಮನ್ನ ನೀವು ರಿಯಲೈಸ್ ಮಾಡ್ಕೊಳ್ಳಿ. ನೀವು ಯಾವ ರೀತಿ ಜೀವನನ ಬದುಕೋದಿಕ್ಕೆ ಬಯಸ್ತಿದ್ದೀರಾ ಅಂತ ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ನೀವು ಏನ್ ಬಯಸ್ತಾ ಇದ್ದೀರಾ ನಿಮ್ಮ ಲೈಫಲ್ಲಿ ಅನ್ನೋದನ್ನ ನೀವು ನಿಮ್ಮನ್ನ ನೀವು ಕೇಳ್ಕೊಳ್ಳಿ. ನೀವು ಸಂತೋಷವಾಗಿ ಬದುಕೋದಿಕ್ಕೆ ಗುರುತುಗಳು ಯಾವ್ಯಾವ್ದಿದೆ ನಿಮಗೆ ಅನ್ನೋದನ್ನ ನೀವು ವಿಚಾರ ಮಾಡ್ಕೊಳ್ಳಿ. ನೀವು ಈ ಅಮಾವಾಸ್ಯೆಯಲ್ಲಿ ಪ್ರವೇಶ ಮಾಡಿದ ತಕ್ಷಣ ನಿಮಗೆ ನಿಜವಾಗ್ಲೂ ಏನ್ ಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇರಬೇಕು. ನಿಮ್ಗೆ ಕ್ರಿಸ್ಟಲ್ ಕ್ಲಿಯರ್ ಅಂತೀವಲ್ಲ, ಆ ತರ ಇರಬೇಕು ನೀವು. ನಿಮ್ಮ ಹಳೆ ಪ್ಯಾಟರ್ನ್ಸ್ ಅಲ್ಲಿ, ಹಳೆ ಅಭ್ಯಾಸಗಳಲ್ಲಿ ನಿಮ್ಮ ಲೈಫ್ನ ಡ್ಯಾಮೇಜ್ ಮಾಡೋ ತರ ಏನಾದ್ರೂ ನಿಮ್ಮ ಮೆಂಟಾಲಿಟಿ ಇದ್ರೆ ಅದನ್ನೆಲ್ಲ ಇಲ್ಲಿಗೆ ಈ ಅಮಾವಾಸ್ಯೆಗೆ ಬಿಟ್ಬಿಡಿ. ಹೊಸ ಒಂದು ಲೈಫನ್ನ ಸ್ಟಾರ್ಟ್ ಮಾಡಿ, ನಿಮ್ಮತನನ ನೀವು ಸ್ಟಾರ್ಟ್ ಮಾಡಿ. ಸೊ ಈ ತರ ಒಂದು ಹಳೇದನ್ನ ಬಿಟ್ಟು ಒಂದು ಹೊಸ ಲೈಫ್ ಸ್ಟಾರ್ಟ್ ಮಾಡಿದಾಗ ಕೆಲವು ಪರಿಣಾಮಗಳಿರತ್ತೆ. ಬರುವಂತ ಎಲ್ಲ ಪರಿಣಾಮಗಳನ್ನ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಯಾಕಂದ್ರೆ ಒಂದರಿಂದ ಇನ್ನೊಂದ್ರಿಗೆ ಟ್ರಾನ್ಸಿಷನ್ ಆಗುವಾಗ ಕೆಲವು ಏರುಪೇರುಗಳು ಆಗೇ ಆಗತ್ತೆ. ಆಗೋ ಪ್ರತಿಯೊಂದು ಏರುಪೇರುಗಳನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಂಡು ಮುಂದಕ್ಕೆ ಹೋಗೋದನ್ನ ಕಲಿಬೇಕು. ಸೊ ಹೀಗೆ ಯಾವ್ದಾದ್ರೂ ಒಂದು ವಿಷಯ ನಮ್ಮ ಭಾವನೆಗಳಿಗೆ ಅಂದ್ರೆ ನಮ್ಮ ಅಂತರಾತ್ಮಕ್ಕೆ ಹೊಂದುತ್ತಾ ಇಲ್ಲ ಅಂದ್ರೆ ಅದನ್ನ ಬಿಟ್ಬಿಟ್ಟು ನಾವು ಏನ್ ಅಂತರಾತ್ಮದಲ್ಲಿ ನಮ್ಮ ಒಂದು ಒಳ ಮನಸ್ಸಿನಲ್ಲಿ ನಾವೇನಿರ್ತೀವೋ ಅದನ್ನೇ ಹೊರಗಡೆ ನಾವು ಇರ್ಬೇಕು. ಇಷ್ಟೇ ನಾನು ಹೇಳಕ್ ಹೊರಟಿರೋದು ಓವರಾಲ್ ಆಗಿ.
ಈ ಥರ ನಾವು ಚೇಂಜಸ್ ಮಾಡ್ಕೊಂಡಾಗ, ಈ ಒಂದು ಅಮಾವಾಸ್ಯೆ ದಿನ ಆ ಥರ ಚೇಂಜಸ್ ಮಾಡ್ಕೊಂಡಾಗ ನಮ್ಮನ್ನ ನಾವು ಒಂದು ಬೆಟರ್ಮೆಂಟ್ ಮಾಡ್ಕೊಳ್ಳುವಂಥ ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ದೀವಿ ಅಂತ ಅರ್ಥ. ಸೊ ಹೇಗೆ ಸೂರ್ಯ, ಚಂದ್ರ ಮತ್ತೆ ಭೂಮಿ ಒಂದು ಅಲೈನ್ಮೆಂಟಲ್ಲಿ ಹೊಂದಾಣಿಕೆಯಲ್ಲಿರ್ತಾರೋ ಅದೇ ರೀತಿ ನಮ್ಮ ಆತ್ಮ, ಮನಸ್ಸು ಮತ್ತೆ ದೇಹ ಒಂದೇ ಅಲೈನ್ಮೆಂಟಲ್ಲಿದ್ದಾಗ ನಾವು ಏನೇ ಮ್ಯಾನಿಫೆಸ್ಟ್ ಮಾಡ್ಕೊಂಡ್ರು ನಮಗೆ ಅದು ಇಮಿಡಿಯೇಟ್ ಆಗಿ ಫಲ ಕೊಡುತ್ತೆ.
ಈ ಕುಂಭರಾಶಿಯಲ್ಲಿ ಬಂದಿರುವಂತ ಈ ಸೂಪರ್ ನ್ಯೂ ಮೂನ್ ನಮ್ಮ ಕಲ್ಪನೆಗಳನ್ನ ವಿಸ್ತರಿಸುವ ಸಮಯ ಆಗಿದೆ. ನಾವು ನಮ್ಮತನವನ್ನು ನೋಡುವಂತ ಸಮಯ ಆಗಿದೆ. ಈ ಕುಂಭರಾಶಿಯಲ್ಲಿನ ಈ ಅಮಾವಾಸ್ಯೆ ಅಂದ್ರೆ ಈ ಸೂಪರ್ ನ್ಯೂ ಮೂನ್ ನಿಮ್ಮನ್ನು ಮಿತಿಗೊಳಿಸಲು ನಿಮಗೆ ಸವಾಲು ಹಾಕುತ್ತೆ. ಅಂದ್ರೆ ನಿಮ್ಮ ಸ್ವಯಂ ಹೇರಿದ ಅಡೆತಡೆಗಳನ್ನು ನೋಡಿ ಮತ್ತು ಹೊಸ ದೃಷ್ಟಿನ ತಲುಪಲು ನೀವು ಬರೆದಿಟ್ಕೋಬೇಕು. ಅಂದ್ರೆ ಹಿಂದೆ ನಾನೇನಾಗಿದ್ದೆ, ಮುಂದಕ್ಕೆ ನಾನೇನಾಗ್ಬೇಕು, ಯಾವ ರೀತಿ ಚೇಂಜ್ ಆಗ್ಬೇಕು, ಯಾವ ರೀತಿ ಚೇಂಜ್ ಆದ್ರೆ ನನ್ನ ಏಳಿಗೆಗೆ ಅದು ಉತ್ತಮ ಆಗುತ್ತೆ, ನನಗೇನ್ ಬೇಕು ನೆಕ್ಸ್ಟ್ ಲೈಫಲ್ಲಿ ಅನ್ನೋದನ್ನ ನೀವು ಅವತ್ತಿನ ದಿನ ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡಾಗ ಅದು ಖಂಡಿತ ನಿಮ್ಮಲ್ಲಿ ಚೇಂಜ್ ಅನ್ನೋದು ತಂದೆ ತರುತ್ತೆ. ನಿಮ್ಮ ಲೈಫಲ್ಲಿ ಒಂದು ಏಳಿಗೆ ಇದ್ದೇ ಇರುತ್ತೆ. ನೀವು ಯಾವ ಸತ್ಯದ ಮೂಲಕ ನೀವು ಬದುಕೋದಕ್ಕೆ ಬಯಸ್ತೀರಾ ಅಂತ ನಿರ್ಧಾರ ಮಾಡ್ಕೊಳ್ಳಿ. ಮತ್ತೆ ಅದು ನಿಮ್ಮ ಫ್ರೀಕ್ವೆನ್ಸಿಯ ಜೊತೆ ಹೊಂದಿಕೆ ಆಗುತ್ತಾ ಅಂತ ನೋಡ್ಕೊಳ್ಳಿ. ನಿಮ್ಮ ಆತ್ಮ ಮತ್ತು ನಿಮ್ಮ ಜೀವನದ ಜವಾಬ್ದಾರಿನ ನೀವು ಹೊಂದೋ ರೀತಿಲಿ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ಳಿ. ಈ ಸೂಪರ್ ಅಮಾವಾಸ್ಯೆ ಶಕ್ತಿ ಅಂದ್ರೆ ಎನರ್ಜೀಸ್ ತುಂಬಾ ಹೆಚ್ಚಾಗಿರೋದ್ರಿಂದ ನಮ್ಮ ಒಂದು ವೈಬ್ರೇಷನ್ ಕೂಡ ನಾವು ಬಾಡಿ, ಮೈಂಡ್, ಸೋಲ್ ಅಲೈನ್ಮೆಂಟ್ ಅಲ್ಲಿ ಇಟ್ಕೊಂಡಾಗ ನಮ್ಮ ಎನರ್ಜೀಸ್, ನಮ್ಮ ವೈಬ್ರೇಷನ್ಸ್, ನಮ್ಮ ಫ್ರೀಕ್ವೆನ್ಸಿ ಕೂಡ ಹೆಚ್ಚಾಗಿರುತ್ತೆ. ಸೊ ಆವಾಗ ಯೂನಿವರ್ಸ್ನ ಒಂದು ಫ್ರೀಕ್ವೆನ್ಸಿ, ನಮ್ಮ ಒಂದು ಫ್ರೀಕ್ವೆನ್ಸಿ ಎಲ್ಲ ಅದು ಕೂಡ ಒಂದು ಅಲೈನ್ಮೆಂಟ್ ಅಲ್ಲಿ ಇರುತ್ತೆ.
ಈ ಪ್ರಕ್ರಿಯೆ ಮೇಲೆ ನಂಬಿಕೆ ಇಡಿ, ಅಂದ್ರೆ ಇದನ್ನ ನಂಬಿ ಮತ್ತೆ ನಿಮ್ಮ ಅಂತರಂಗದೊಂದಿಗೆ ಸಂಪರ್ಕ ಸಾಧಿಸಿ ಮತ್ತೆ ನಿಮ್ಮ ದಾರಿಲಿ ಬರುವಂತಹ ಅತೀಂದ್ರಿಯಗಳನ್ನ, ಅಂದ್ರೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೆಲ್ಲ ನಿಮಗೆ ಸಿಗೋದನ್ನ ನೀವು ಓಪನ್ ಆಗಿರಿ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ. ನಿಮ್ಮ ಆಸೆಗಳನ್ನ ಸ್ಪಷ್ಟತೆ ಮತ್ತೆ ಉದ್ದೇಶದಿಂದ ವ್ಯಕ್ತಪಡಿಸೋದನ್ನ ಕಲ್ಪಿಸ್ಕೊಳ್ಳಿ. ಈ ಸೂಪರ್ ಮೂನ್ ನಿಮ್ಮ ಚೈತನ್ಯನ ಹೆಚ್ಚಿಸಲಿ ಮತ್ತೆ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ನ ನಿಮಗೆ ಬೇಗ ತಂದುಕೊಡಲಿ ಅಂತ ನಾನು ತುಂಬು ಹೃದಯದಿಂದ ಬಯಸ್ತೀನಿ. ಸೊ ಈ ಪಾಸಿಟಿವಿಟಿನ, ಈ ಪಾಸಿಟಿವ್ ವೈಬ್ರೇಷನ್ಸ್ನ ಹೊಂದ್ಕೊಂಡು ನೀವೇನ್ ಬೇಕೋ ಅದನ್ನ ಸಾಧಿಸ್ಕೊಂಡು ಸಂತೋಷವಾಗಿ ನಿಮ್ಮ ಜೀವನನ ಸಾಗಿಸಿ. ಈ ಟಾಪಿಕ್ ಬಗ್ಗೆ ಇನ್ನೂ ನಿಮಗೇನಾದ್ರೂ ಬೇರೆ ಮಾಹಿತಿ ಗೊತ್ತಿದ್ರೆ ಅಥವಾ ಇನ್ನೂ ನಿಮಗೆ ಇದರ ಬಗ್ಗೆ ಏನಾದ್ರೂ ಮಾತಾಡೋದೇನಾದ್ರೂ ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ಇಲ್ಲ ಇದು ಇಷ್ಟ ಆಗಿದ್ರೆ ಇದನ್ನ ನಿಮ್ಮ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ಗೆ ಶೇರ್ ಮಾಡಿ.
ಇಲ್ಲಿ ಇಷ್ಟೊತ್ತು ನನ್ನ ಈ ಟಾಪಿಕ್ ಬಗ್ಗೆ ನೀವು ಕೂತ್ಕೊಂಡು ಪೇಷನ್ಸಿಂದ, ತಾಳ್ಮೆಯಿಂದ ಕೇಳಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು.